Ashwaveega news ಜಂಕ್ಷನ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ದರ್ಶನ್ ಅಂಡ್ ಗ್ಯಾಂಗ್ ಮಾದರಿ ಯುವಕನಿಗೆ ಹಲ್ಲೆ, ಮಾಜಿ ಪ್ರಿಯಕರನ್ನ ಬೆತ್ತಲೆಗೊಳಿಸಿ ಹಿಗ್ಗಾಮುಗ್ಗಾ ಥಳಿತ. ನೆಲಮಂಗಲದಲ್ಲಿ ಘಟನೆ, ಅಪ್ರಾಪ್ತೆ ಸೇರಿ ಕಿಡಿಗೇಡಿಗಳ ಬಂಧನ. ಮೈಸೂರಿನಲ್ಲಿ ಆಸ್ತಿಗಾಗಿ ಸಂಬಂಧಿಕರ ನಡುವೆ ಗಲಾಟೆ, HD ಕೋಟೆಯ ಕ್ಯಾತನಹಳ್ಳಿ ಗೇಟ್ನಲ್ಲಿ ಘಟನೆ. ಮತ್ತೊಂದೆಡೆ ಹಾಸ್ಟೆಲ್ನಲ್ಲಿ ಬಾಲಕರ ಮಧ್ಯೆ ಹೊಡೆದಾಟ. ಶಾಸಕರ ಜೊತೆ ಸುರ್ಜೇವಾಲಾ 1-to-1 ಸಭೆ, ನಾಳೆ ಹೈಕಮಾಂಡ್ ಭೇಟಿಗೆ ಮುಂದಾದ ಡಿಕೆ ಶಿವಕುಮಾರ್. ಮತ್ತೊಂದೆಡೆ ಪರಮೇಶ್ವರ್ ಖರ್ಗೆ ಸಮಾಲೋಚನೆ. ಹೃದಯಾಘಾತದಿಂದ ಸರಣಿ ಸಾವು ಬೆನ್ನಲ್ಲೇ ಸಭೆ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮೀಟಿಂಗ್. ಮತ್ತೊಂದೆಡೆ ಹಾಸನ ಜಿಲ್ಲಾಸ್ಪತ್ರೆಗೆ ಆರ್ ಅಶೋಕ್ ವಿಸಿಟ್. ಅಕ್ಟೋಬರ್ 2ರಂದು ಕಾಂತಾರ ಪ್ರಿಕ್ವಲ್ ರಿಲೀಸ್, 7 ಭಾಷೆಗಳಲ್ಲಿ ಸಿನಿಮಾ ತಯಾರಿ, ಬಿಡುಗಡೆಗೆ ಮುಹೂರ್ತ ಫಿಕ್ಸ್. ನಿರ್ದೇಶಕ ರಿಷಬ್ ಶೆಟ್ಟಿ ಹುಟ್ಟು ಹಬ್ಬ ದಿನವೇ ಡೇಟ್ ಅನೌನ್ಸ್. ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ಪ್ರವಾಸದ ಸಂದರ್ಭದಲ್ಲೇನೆ ಕಾಂಗ್ರೆಸ್ನಲ್ಲಿ ಒಂದಷ್ಟು ಸಂಚಲನ ಸೃಷ್ಟಿಯಾಗ್ತಾ ಇದೆ. ಇತ್ತ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ಮಾಡ್ತಾ ಇದ್ದಾರೆ, ಅತ್ತ ಡಿಕೆ ಪ್ರವಾಸವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದ್ದಾರೆ. ನಾಳೆ ದೆಹಲಿಗೆ ತೆರಳುತ್ತಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. 1-to-1 meeting ಅನ್ನ ಮಾಡ್ತಾ ಇದ್ದಾರೆ ಸುರ್ಜೇವಾಲಾ. ಮತ್ತೊಂದ್ ಕಡೆ ನಾಳೆ ದೆಹಲಿಗೆ ಡಿಕೆ ಶಿವಕುಮಾರ್ ಹೋಗ್ತಾರೆ. ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿ ಆಗ್ತಾರೆ. ರಾಜ್ಯಕ್ಕೆ ಸಂಬಂಧಪಟ್ಟ ಕೆಲವು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಲಾಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಈ ವೇಳೆ ಕಾಂಗ್ರೆಸ್ನ ವರಿಷ್ಠರನ್ನ ಭೇಟಿ ಮಾಡುವಂತ ಸಾಧ್ಯತೆ ಕೂಡ ಇದೆ. ಕುತೂಹಲ ಮೂಡಿಸ್ತಾ ಇದೆ ಡಿಸಿಎಂ ಡಿಕೆಶಿ ಅವರ ದೆಹಲಿ ಪ್ರವಾಸ. ಯಾವ ಕಾರಣಕ್ಕಾಗಿ ಹೋಗ್ತಾ ಇದ್ದಾರೆ, ಭೇಟಿಯಾದಂತ ಸಂದರ್ಭದಲ್ಲಿ ಏನು ವಿಚಾರ ಪ್ರಸ್ತಾಪ ಮಾಡ್ತಾರೆ, ಸದ್ಯಕ್ಕೆ ರಾಜ್ಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಬಗ್ಗೆ ಮಾತನಾಡ್ತಾರಾ ಅಥವಾ ಬೇರೆ ಈಗ ಒಂದಷ್ಟು ಚರ್ಚೆಗಳು ಏನ್ ನಡೀತಾ ಇದೆ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗತ್ತೆ. ಬಟ್ ಸಿಎಂ ಸಿದ್ದರಾಮಯ್ಯ ಅವರು ಸ್ವತಃ ಆ ಎಲ್ಲ ಗೊಂದಲಗಳಿಗೆ ತೆರೆಳೆಯುವಂತ ಕೆಲಸ ಮಾಡಿದ್ದಾರೆ, ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಆಮೇಲೆ ಇನ್ಫ್ಯಾಕ್ಟ್ DK Shivakumar ಅವರು ಕೂಡ ನನಗೆ ಬೇರೆ ಆಪ್ಷನ್ ಇಲ್ಲ, ನಾನು ಸಪೋರ್ಟ್ ಮಾಡಬೇಕು, ಅವರ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲದನ್ನ ಹೊರತುಪಡಿಸಿ ಕಾಂಗ್ರೆಸ್ನಲ್ಲಿ ಸದ್ಯ ದೊಡ್ಡದು ಬೇರೆ ಏನೋ ನಡೀತಾ ಇದೆ ಅಂತೇಳಿ ವಿಪಕ್ಷಗಳು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂತ ಪ್ರತಿನಿತ್ಯ ಒಂದಲ್ಲ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದೆ.
ಹೀಗಾಗಿ ಒಂದು ಕಡೆ ಶಾಸಕರಿಗಿರುವಂತಹ ತೊಂದರೆಗಳು ಅಥವಾ ಅವರಿಗಿರುವಂತಹ ಅಸಮಾಧಾನ, ಅಹವಾಲು ಸ್ವೀಕಾರ ಮಾಡುವಂತ ಕೆಲಸ ಇದೆಲ್ಲ ಕೂಡ ಸುರ್ಜೇವಾಲಾ ಅವರು ಮಾಡ್ತಾ ಇದ್ದಾರೆ. ಆಮೇಲೆ ಹೇಳಿ ಕೇಳಿ ಸುರ್ಜೇವಾಲಾ ಅವರು ಸುಮ್ಸುಮ್ನೆ ಬರಲ್ಲ, ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಪ್ಲಾನೇ ಇದೆ ಅಂತೇಳಿ ವಿಪಕ್ಷಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾತುಗಳನ್ನ ಆಡ್ತಾ ಇದೆ. ಮತ್ತೊಂದು ಕಡೆ ನಾಳೆ ದೆಹಲಿಗೆ dk Shivakumar ಅವರು ಹೋಗ್ತಾರೆ, ಅಲ್ಲಿ ಕೇಂದ್ರ ಸಚಿವರನ್ನ ಭೇಟಿಯಾಗ್ತಾರೆ, ಆಮೇಲೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಡಿಸಿಎಂ dk Shivakumar Delhi ಪ್ರವಾಸ ಬೆನ್ನಲ್ಲೇ ಸಿಎಂ ಕೂಡ ದೆಹಲಿಗೆ ಹೋಗ್ತಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ದೆಹಲಿಗೆ ಹೋಗ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. 3 ದಿನಗಳ ಕಾಲ ದೆಹಲಿ ಪ್ರವಾಸವನ್ನ ಮುಖ್ಯಮಂತ್ರಿಗಳು ಕೈಗೊಂಡಿದ್ದಾರೆ. ಅಂದ್ರೆ ಜುಲೈ 9, 10, 11ರಂದು ಸಿದ್ದರಾಮಯ್ಯ ದಿಲ್ಲಿಗೆ ಹೋಗ್ತಾ ಇದ್ದಾರೆ. ದಸರಾ ವೇಳೆ ವೈಮಾನಿಕ ಪ್ರದರ್ಶನ ಆಯೋಜಿಸುವುದಕ್ಕೆ ಚಿಂತನೆ ನಡೀತಾ ಇದೆ. ಈ ಬಗ್ಗೆ ಚರ್ಚಿಸೋದಕ್ಕೆ ರಕ್ಷಣಾ ಸಚಿವರನ್ನ ಭೇಟಿಯಾಗ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ರಾಜನಾಥ್ ಸಿಂಗ್ ಅವರನ್ನ ಭೇಟಿಯಾಗಿ ಚರ್ಚೆಯನ್ನ ಮಾಡ್ತಾರೆ ಸಿಎಂ. ಒಂದ್ ಕಡೆ ಡಿಸಿಎಂ dk Shivakumar, ಅದರ ಬೆನ್ನಲ್ಲೇನೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಒಂದ್ ಕಡೆ ಡಿಸಿಎಂ ಅವರ ಭೇಟಿಯ ಹಿಂದೆ ಏನ್ ಪ್ರಸ್ತಾಪ ಮಾಡ್ತಾರೆ, ಏನ್ ವಿಚಾರ ಚರ್ಚೆ ಆಗುತ್ತೆ ಅನ್ನುವಂಥ ಕುತೂಹಲ. ಯಾಕಂತಂದ್ರೆ ಈಗ ಒಂದ್ ಕಡೆ ಡಿಸಿಎಂ dk Shivakumar ಅವರನ್ನ ಮುಖ್ಯಮಂತ್ರಿ ಪಟ್ಟಕ್ಕೆ ಏರಿಸಬೇಕು ಅಂತೇಳಿ ಹೋದಲ್ಲಿ ಬಂದಲ್ಲಿ ಅವರ ಬೆಂಬಲಿಗರು, ಅಭಿಮಾನಿಗಳು, ಕಾರ್ಯಕರ್ತರೆಲ್ಲ ಹೇಳ್ತಾ ಇದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಸ್ವತಃ ಆ ಒಂದು ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಡುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯ ಮಾಡಿದ್ದಾರೆ. ನಾನೇ 5 ವರ್ಷ ಸಿಎಂ, ಯಾವುದೇ ಕಾರಣಕ್ಕೂ ಕೂಡ ಏನೂ ಬದಲಾವಣೆ ಆಗೋದಿಲ್ಲ, ಆ ತರದ ವಿಚಾರಗಳೇನಿದೆ ಅದೆಲ್ಲ ಕೂಡ ಸುಳ್ಳು ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಮತ್ತೊಂದು ಕಡೆ ಸುರ್ಜೇವಾಲಾ ಅವರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ, 1-to-1 ಸಭೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ದೆಹಲಿ ಪ್ರವಾಸ ಏನಿದೆ ಅದು ಒಂದಷ್ಟು ಕುತೂಹಲ ಕೆರಳಿಸ್ತಾ ಇದೆ. ನಾಳೆ dk Shivakumar ಹೋಗ್ತಾರೆ, ಅದಾದ ಮೇಲೆ ಸಿಎಂ ಅವರ ಸರದಿ. ಸಿಎಂ ಡಿಸಿಎಂ ದೆಹಲಿ ಪ್ರವಾಸ ಕಾಂಗ್ರೆಸ್ನಲ್ಲಿ ಸಸ್ಪೆನ್ಸ್ ಸೃಷ್ಟಿ ಮಾಡ್ತಾ ಇದೆ. ಕೇಂದ್ರ ಸಚಿವರ ಭೇಟಿಯ ನೆಪದಲ್ಲಿ ವರಿಷ್ಠರ ಜೊತೆ ಚರ್ಚೆ ಮಾಡ್ತಾರೆ. 5 ವರ್ಷವೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಸಿದ್ದರಾಮಯ್ಯ ಹೇಳಿಕೆ ಸಂಚಲನ ಸೃಷ್ಟಿಸಿದೆ. ಒಂದ್ ಕಡೆ ಸಿಎಂ ಕುರ್ಚಿ ಮೇಲೆ ಡಿಸಿಎಂ dk Shivakumar ಕಣ್ಣಿಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ ಜೊತೆ ಏನಾದರೂ ಚರ್ಚೆ ಆಗತ್ತಾ? ಸಿದ್ದರಾಮಯ್ಯ ಜೊತೆ ಚರ್ಚೆಯನ್ನ ನಡೆಸ್ತಾರಾ ವರಿಷ್ಠರು ಅನ್ನುವಂಥದ್ದು. 9ನೇ ತಾರೀಕು, 10ನೇ ತಾರೀಕು, 11ನೇ ತಾರೀಕು 3 ದಿನ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ಹೇಳ್ತಾ ಇರುವಂತಹ ವಿಚಾರ ಮೇಲ್ನೋಟ ಗೊತ್ತಾಗ್ತಾ ಇರೋದೇನು, ಒಂದಷ್ಟು ಬೇರೆ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ ಹೋಗ್ತಾ ಇದ್ದಾರೆ ಅಂತ. ಬಟ್ ಇದನ್ನ ಹೊರತುಪಡಿಸಿ ಬೇರೆ ರೀತಿಯಾದಂಥ ಚರ್ಚೆಗಳು ಸದ್ಯ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಚರ್ಚೆ ಏನಾದರೂ ಆಗತ್ತಾ ಅಧಿಕಾರ ಹಂಚಿಕೆಯ ವಿಚಾರವಾಗಿ? ಯಾಕಂತಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 2.5 ವರ್ಷ 2.5 ವರ್ಷ ಅಧಿಕಾರ ಡಿವೈಡ್ ಆಗಿದೆ ಅನ್ನುವಂಥ ವಿಚಾರ ಏನಿದೆ ಅದು ಪದೇ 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 ಮುನ್ನೆಲೆಗೆ ಬರ್ತಾ ಇರುತ್ತೆ. ಆ ಕಾರಣಕ್ಕಾಗಿ ಒಂದ್ ಕಡೆ DCM DK Shivakumar ಅವರು ಮೊನ್ನೆ ಟೆಂಪಲ್ಗೆ ಹೋದಂತ ಸಂದರ್ಭದಲ್ಲಿ ಕೂಡ ಮಾರ್ಮಿಕವಾಗಿ ನುಡಿದಿದ್ರು, ನನಗೇನು ಬೇಕೋ ಅದನ್ನೇ ಕೇಳ್ಕೊಂಡಿದ್ದೀನಿ, ಪ್ರಾರ್ಥನೆ ಮಾಡಿದ್ದೀನಿ ಅಂತ. ಅಭಿ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿ, ಒಂದ್ ಕಡೆ ಸುರ್ಜೇವಾಲಾ ಅವರು 1-to-1 meeting ಅನ್ನ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ನಾಯಕತ್ವದ ಬದಲಾವಣೆ ಆಗುತ್ತೆ ಅನ್ನುವಂಥ ಚರ್ಚೆಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಈಗ ನಾಳೆ DCM, ಅದಾದ್ಮೇಲೆ CM ಕೂಡ ದೆಹಲಿ ಪ್ರವಾಸ ಹೋಗ್ತಾ ಇರೋದ್ರ ಹಿಂದೆ ಏನಿದೆ ಲೆಕ್ಕಾಚಾರ ಅಂತ?
ಪ್ರಭು, ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವ ಒಂದು ಸಂಗತಿ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಕಳೆದ ಬಾರಿ ದೆಹಲಿ ಭೇಟಿ ಮಾಡಿದಾಗ ಅಲ್ಲಿ ಪ್ರಮುಖವಾಗಿ AICC ವರಿಷ್ಠ ನಾಯಕರಲ್ಲಿ ಪ್ರಮುಖವಾಗಿ ಖರ್ಗೆ ಮತ್ತು ವೇಣುಗೋಪಾಲ್ ಅವ್ರನ್ನ ಮಾತ್ರ ಮೀಟಾಗಿ ಬಂದಿದ್ರು. ಆಗ ಆ ಒಂದು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ತೆರಳಿದ ಕಾರಣ ಅಲ್ಲಿ ಸಿದ್ದರಾಮಯ್ಯ ಅವರು ಭೇಟಿ ಮಾಡೋದಕ್ಕೆ ಆಗಿರೋದಿಲ್ಲ. ಈಗ ವಿದೇಶದಿಂದ ಮರಳಿರ್ತಕ್ಕಂಥ ಏನು ರಾಹುಲ್ ಗಾಂಧಿ ಅವರು ಈಗ ದೆಹಲಿಗೆ ಬಂದಿದ್ದಾರೆ. ಅಲ್ಲಿ ಈಗ ಸಿಎಂ ಸಿದ್ದರಾಮಯ್ಯ ಮತ್ತೆ DK Shivakumar ದೆಹಲಿಗೆ ಹೋಗ್ತಾರೆ. ಮತ್ತು ನಾಳೆ DCM DK Shivakumar ಅವರು ದೆಹಲಿಗೆ ಹೋಗ್ತಾರೆ. ಅಲ್ಲಿ ಕೆಲ ಕೇಂದ್ರ ಸಚಿವರನ್ನ ಮತ್ತು ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳನ್ನ ಮೀಟ್ ಮಾಡಿ ರಾಜ್ಯಕ್ಕೆ ಬರ್ಬೇಕಾಗಿರ್ತಕ್ಕಂಥ ಅನುದಾನ ಏನಿದೆ ಮತ್ತೆ ಕೆಲವೊಂದಷ್ಟು ನೀರಾವರಿ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡೋದಕ್ಕೆ ಕೆಲ ಕೇಂದ್ರ ಸಚಿವರನ್ನ ಮೀಟ್ ಮಾಡ್ತಾರೆ. ಅದಾದ ನಂತರ ಏನು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಪ್ರಸ್ತುತ ಆಗ್ತಿರುವಂತ ರಾಜ್ಯ ರಾಜಕಾರಣದ ಬಗ್ಗೆ ಒಂದಷ್ಟು ಚರ್ಚೆ ಮಾಡುವಂತ ಒಂದು ಪ್ರಯತ್ನ DCM DK Shivakumar ಅಂತ ಆಗುತ್ತೆ. ಮತ್ ನಂತರ ಬುಧವಾರ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿಗೆ ತೆರಳುತ್ತಾರೆ. ಅಲ್ಲಿ ಪ್ರಮುಖವಾಗಿ ಬದಲಾಗ್ತಿರುವಂತ ಏನು ರಾಜ್ಯ ರಾಜಕಾರಣದ ಸ್ವರೂಪ ಮತ್ತು ಪ್ರಸ್ತುತ ಸನ್ನಿವೇಶದ ರಾಜಕೀಯ ಚಿತ್ರಣವನ್ನ ಹೈಕಮಾಂಡ್ ನಾಯಕರಿಗೆ ತಲುಪಿಸುವಂತ ಒಂದು ಕೆಲಸ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅದರಲ್ಲೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಬಹಳ ಮುನ್ನೆಲೆಗೆ ಬರ್ತಿರುವಂತದ್ದು ನಾಯಕತ್ವದ ಬದಲಾವಣೆ ವಿಚಾರ. ಇಲ್ಲಿ ಪ್ರಮುಖವಾಗಿ DK Shivakumar ಒಂದು ಬಣ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಬಣದವರು ಒಂದು ಕಡೆ ಇರ್ತಾರೆ. ಕೆಲವೊಂದಷ್ಟು ಶಾಸಕರು ಈಗಾಗಲೇ DK Shivakumar ಅವರು ಸಿಎಂ ಆಗ್ಬೇಕಂತ ಒಂದು ಕೂಗನ್ನ ಗಟ್ಟಿ ಧ್ವನಿಯಲ್ಲಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಕೂಡ ನಾನೇ 5 ವರ್ಷ ಸಿಎಂ ಅಂತ ಹೇಳಿಕೆಯನ್ನ ಬಹಿರಂಗವಾಗಿ ಕೊಡ್ತಾರೆ. ಹೀಗಾಗಿ ಸ್ವಲ್ಪ ಹೈಕಮಾಂಡ್ಗೆ ಎರಡು ನಾಯಕರನ್ನ ನಿಭಾಯಿಸ್ಕೊಂಡು ಎರಡು ಬಣದ ಶಾಸಕರನ್ನ ನಿಭಾಯಿಸ್ಕೊಂಡು ಹೋಗೋದು ಒಂದಷ್ಟು ಟಾಸ್ಕ್ ಅಂತಾನೆ ಹೇಳ್ಬೋದು. ಹೀಗಾಗಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ಕಳೆದ ವಾರ ಬೆಂಗಳೂರಲ್ಲಿ ಬಂದು ಸಂಬಂಧಪಟ್ಟಂತ ಒಂದಷ್ಟು ಶಾಸಕರಿಗಾಗಿರ್ಬೋದು ಮತ್ತು ಒಂದಷ್ಟು ಸೂಚನೆ ಕೊಡುವಂತ ಒಂದು ಕೆಲಸ ಮಾಡಿದ್ರು. ಇವತ್ತು ಕೂಡ ಏನು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೆಪಿಸಿಸಿ ಕಚೇರಿಯಲ್ಲಿ ಸುದೀರ್ಘವಾದಂತ ಒಂದು ಸಭೆನ ಮಾಡ್ತಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಆ ಪ್ರಶ್ನೆ ಉದ್ಭವ ಆಗಿರುವಂತದ್ದು ಏನು DK Shivakumar ಅವರಿಗೆ ಹೈಕಮಾಂಡ್ ನಾಯಕರು ಏನು ಸೂಚನೆ ಕೊಟ್ಟಿದ್ದಾರೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಏನು ಸೂಚನೆ ಕೊಟ್ಟಿದ್ದಾರೆ ಅಂತ. ಯಾಕಂತಂದ್ರೆ ಇನ್ನ 2.5 ವರ್ಷ ಆಗೋದಕ್ಕೆ ಕೆಲವು ತಿಂಗಳು ಮಾತ್ರ ಬಾಕಿ ಇದೆ. ಈ ಒಂದು ಅವಧಿ ಪೂರ್ವವಾಗಿ DK Shivakumar ತಮ್ಮ ಒಂದು ಸ್ಥಾನವನ್ನ ಕ್ಲೈಮ್ ಮಾಡ್ಕೊಂಡ್ರೆ ಅವ್ರಿಗೆ ಒಂದಷ್ಟು ಲೆಕ್ಕಾಚಾರ ಉಲ್ಟಾ ಆಗುತ್ತೆ ಎಂಬ ಒಂದು ಸೂಚನೆ ಒಂದು ಕಡೆ ಆದ್ರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯವರ ಒಂದು ವರ್ಚಸ್ಸು ಹೆಚ್ಚಾಗುತ್ತೆ. ಯಾಕಂದ್ರೆ ಪ್ರಸ್ತುತ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯವರ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದೆ ಆದಲ್ಲಿ ಒಂದಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಹಾಕುವಂತ ಒಂದಷ್ಟು ಪ್ರಯತ್ನ ಆಗುತ್ತೆ. ಒಂದಷ್ಟು ವಿಪಕ್ಷಗಳಿಗೆ ಆಪರೇಷನ್ ಕಮಲ ಮಾಡುವಂತ ಒಂದು ಸನ್ನಿವೇಶ ಎದುರಾಗುತ್ತೆ. ಹೀಗಾಗಿ ಸಿದ್ದರಾಮಯ್ಯ ಅವ್ರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುವಂತ ಒಂದು ಪ್ರಯತ್ನಕ್ಕೆ ಹೈಕಮಾಂಡ್ ಕೈ ಹಾಕದೇ ಇರ್ಬೋದು. ಇದೆಲ್ಲದರ ನಡುವೆ ಏನು ಇದೀಗ ದೆಹಲಿಗೆ ತೆರಳುವಂತ dk Shivakumar ಆಗಿರ್ಬೋದು, ಸಿದ್ದರಾಮಯ್ಯ ಅವರು ಸಾಕಷ್ಟೊಂದು ಕುತೂಹಲ ಮೂಡಿಸಿದೆ.
Okay,
ಬದಲಾಗ್ತಿರುವಂತಹ ರಾಜಕಾರಣಕ್ಕೆ ಯಾವ ರೀತಿಯ ಒಂದು ಭೇಟಿ ಆಗಿರುತ್ತೆ ಅಂತ ಸಾಕಷ್ಟೊಂದು ಕುತೂಹಲ ಮೂಡುತ್ತೆ ಪ್ರಭು.
Thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೊಂದ್ ಕಡೆ ರಾಜ್ಯ ಕೈಪಡೆಯಲ್ಲಿ ಅಭಿಪ್ರಾಯ ಸಂಗ್ರಹಿಸುವಂತ ಹಂಗಾಮ ನಡೀತಾ ಇದೆ. ಬ್ಯಾಕ್ ಟು ಬ್ಯಾಕ್ ಸಭೆಯನ್ನ ಯಾಕೆ ಸುರ್ಜೇವಾಲಾ ಅವರು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಮೂಡ್ತಾ ಇದೆ. ಒಂದಷ್ಟು ಕುತೂಹಲ, ಕ್ಯೂರಿಯಾಸಿಟಿ, ಅಭಿಪ್ರಾಯ ಸಂಗ್ರಹಿಸುವಂತ ಕೆಲಸ ಆಗ್ತಾ ಇದೆ. ಯಾಕೆ ಬ್ಯಾಕ್ ಟು ಬ್ಯಾಕ್ ಸಭೆಯನ್ನ ನಡೆಸ್ತಾ ಇದ್ದಾರೆ ಸುರ್ಜೇವಾಲಾ ಅವರು? ಸುರ್ಜೇವಾಲಾ ಅವರು ರಾಜ್ಯ ಪ್ರವಾಸದ ಹಿಂದಿನ ಗುಟ್ಟಾದ್ರೂ ಏನಿರಬಹುದು? ಎಲ್ಲಾ ಶಾಸಕರ ಅಭಿಪ್ರಾಯವನ್ನ ಯಾಕೆ ಸಂಗ್ರಹಿಸ್ತಾ ಇದ್ದಾರೆ ವರಿಷ್ಠರು? ಸಿಎಂ ಮತ್ತು ಡಿಸಿಎಂ ಬಣದ ಶಕ್ತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಹೈಕಮಾಂಡ್ ಮಾಡ್ತಾ ಇದೆಯಾ? ಕುತೂಹಲ ಕೆರಳಿಸ್ತಾ ಇದೆ ಸುರ್ಜೇವಾಲಾ ಅವರ ಈ 1-to-1 ಚರ್ಚೆ. ನೋಡಿ, ಇನ್ಫ್ಯಾಕ್ಟ್ ಈಗ ನಾಯಕತ್ವದ ಬದಲಾವಣೆಯ ವಿಚಾರ ಏನಾದ್ರೂ ಚರ್ಚೆ ಆಗಿದ್ರೆ ಒಂದು ವೇಳೆ ಅದು ಅಷ್ಟು ಈಸಿ ಕೆಲಸ ಕೂಡ ಅಲ್ಲ. ಯಾಕಂತಂದ್ರೆ ಒಂದ್ ಕಡೆ ಸಿಎಂ ಬಣ ಇದೆ, ಮತ್ತೊಂದ್ ಕಡೆ ಡಿಸಿಎಂ ಬಣ ಇದೆ. ಈಗ ಏಕಾಏಕಿ ಸಿದ್ದರಾಮಯ್ಯ ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಸಿ ಅಲ್ಲಿ ಏನಾದ್ರೂ ಒಂದು ವೇಳೆ dk Shivakumar ಅವರನ್ನ ಆ ಕುರ್ಚಿ ಮೇಲೆ ಕೂಡಿಸಿದ್ರೆ ಅದು ಒಂದು ರೀತಿಯಾಗಿ ಡ್ಯಾಮೇಜ್ ಆಗತ್ತೆ. ಸೊ ಹಾಗಾಗಿ ಅವ್ರ ಶಕ್ತಿ ಎಷ್ಟಿದೆ, ಸಿಎಂ ಬಣದ್ದು ಡಿಸಿಎಂ ಬಣದ ಶಕ್ತಿ ಏನಿದೆ ಅನ್ನುವಂಥ ವಿಚಾರವನ್ನ ತಿಳ್ಕೊಳ್ಳುವಂಥ ಕೆಲಸವನ್ನ ಎಲ್ಲೋ ಹೈಕಮಾಂಡ್ ಮಾಡ್ತಾ ಇದೆಯಾ? ಈ 1-to-1 ಚರ್ಚೆ ಹಿಂದೆ ಇರುವಂತ ರಹಸ್ಯ ಏನು? ಇದೆಲ್ಲ ಕೂಡ ಕ್ಯೂರಿಯಾಸಿಟಿ ಜಾಸ್ತಿ ಮಾಡ್ತಾ ಇದೆ. ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಆಮೇಲೆ ಈಗ ಅವ್ರು ಯಾವಾಗ ಆರಂಭದಲ್ಲಿ ಬೆಂಗಳೂರಿಗೆ ಬರ್ತಾರೆ ಅವತ್ತಿಂದಲೂ ಕೂಡ 1-to-1 ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದು ಯಾವಾಗ ಹೇಳಿ ಕೇಳಿ 2.5 ವರ್ಷ ಬೇರೆ ಹತ್ರ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಆ 2.5 ವರ್ಷ ಅಧಿಕಾರ ಹಂಚಿಕೆ ಆಗೋದು ನಿಜಾನಾ? ಆ ನಿಟ್ಟಿನಲ್ಲಿ ಏನಾದ್ರೂ ಚರ್ಚೆ ನಡೀತಾ ಇದೆಯಾ? ಅಭಿಪ್ರಾಯ ಸಂಗ್ರಹ ಮಾಡುವಂತ ಕೆಲಸ ಒಂದ್ ಕಡೆ ಆಗ್ತಾ ಇದೆ. ಇವತ್ತು ಸುರ್ಜೇವಾಲಾ ಮತ್ತೆ ಮ್ಯಾರಥಾನ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಎರಡನೇ ಹಂತದ ಸಭೆಯನ್ನ ಕಾಂಗ್ರೆಸ್ನ ಉಸ್ತುವಾರಿ ನಡೆಸ್ತಾ ಇದ್ದಾರೆ. 7 ಮಂದಿ ಶಾಸಕರ ಜೊತೆಗೆ 1-to-1 ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಆಸಿಫ್ ಸೇಟು, ಅಶೋಕ್ ಪಟ್ಟಣ್, ಬಾಬಾ ಸಾಹೇಬ್ ಪಾಟೀಲು, ವಿಶ್ವಾಸ್ ವೈದ್ಯ, ಆಮೇಲೆ ತಮ್ಮಣ್ಣನವರಿದಾರಲ್ಲ ಅವರು, HY ಮೇಟಿ ಜೊತೆ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಆಮೇಲೆ ಶಾಸಕರಿಂದ ಸಚಿವರ ಕಾರ್ಯವೈಖರಿ ಹೇಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಕ್ಷೇತ್ರದಲ್ಲಿ ಆಗದಿರುವ ಕೆಲಸಗಳ ಬಗ್ಗೆ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಸಂಪುಟ ಪುನಾರಚನೆಗೂ ಕೂಡ ತಯಾರಿ ನಡೆಸುವಂತ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ.
ಎಲ್ಲ ಒಂದ್ ಕಡೆ ಸಚಿವರಿಗೆ ಏನಾದ್ರೂ ಶಾಕ್ ಆದಿದೆಯಾ? ಕಾಂಗ್ರೆಸ್ ಶಾಸಕರ ಜೊತೆ ಸಭೆ ಬಳಿಕ ಸಚಿವರ ಜೊತೆಗೆ ಮೀಟಿಂಗ್ ಅನ್ನ ಮಾಡ್ತಾರಾ? ಈಗ ಶಾಸಕರ ಜೊತೆ 1-to-1 ಚರ್ಚೆ ಏನಾಗ್ತಾ ಇದೆ? ಈಗಾಗಲೇ ಸಚಿವರ ಕಾರ್ಯವೈಖರಿ ಹೇಗಿದೆ, ಕೆಲಸಗಳಾಗ್ತಾ ಇದೆಯಾ ಇಲ್ವಾ, ತಮ್ಮ ತಮ್ಮ ಸಚಿವ ಸ್ಥಾನವನ್ನ ಕರೆಕ್ಟಾಗಿ ನಿಭಾಯಿಸ್ತಾ ಇದ್ದಾರಾ ಇಲ್ವಾ ಅಂತ ರಿಪೋರ್ಟ್ ಕಾರ್ಡ್ ಅನ್ನ ಪಡೆಯುವಂತ ಕೆಲಸ ಕೂಡ ಆಗಿದೆ. ಆ ಕೆಲಸವನ್ನ ಹೈಕಮಾಂಡ್ ನಾಯಕರು ಮಾಡ್ತಾ ಇದ್ದಾರೆ. ಒಂದು ವೇಳೆ ಅದೆಲ್ಲ ಆದ ನಂತರದಲ್ಲಿ ಸಚಿವರ ಜೊತೆಗೆ ಮತ್ತೆ ಮೀಟಿಂಗ್ ಮಾಡುವಂತ ಸಾಧ್ಯತೆ ಏನಾದರೂ ಇದೆಯಾ? ಆಯಾ ಇಲಾಖೆಗೆ ಸಂಬಂಧಪಟ್ಟಂತ ರಿಪೋರ್ಟ್ ಕಾರ್ಡ್ಗಳನ್ನು ಕೂಡ ಸಂಗ್ರಹ ಮಾಡುವಂತ ಕೆಲಸ ಆಗಿದೆ. ಅದಕ್ಕೆ ಹೇಳ್ತಾ ಇರೋದು ಸಚಿವರಿಗೆ ಏನಾದರೂ ಶಾಕ್ ಆದಿದೆಯಾ? ಅಪೋಲೋ ಆಸ್ಪತ್ರೆಗೆ ಸಿಎಂ ಸಿದ್ದರಾಮಯ್ಯ ಅವರು ತೆರಳಿದ್ದಾರೆ. ಜನರಲ್ ಚೆಕಪ್ಗಾಗಿ ಆಸ್ಪತ್ರೆಗೆ ಸಿಎಂ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅಪೋಲೋ ಆಸ್ಪತ್ರೆಗೆ ಸಿಎಂ ಸಿದ್ದರಾಮಯ್ಯ ಅವರು ಜನರಲ್ ಚೆಕಪ್ಗಾಗಿ ಹೋಗಿದ್ದಾರೆ. ಶೇಷಾದ್ರಿಪುರಂನಲ್ಲಿರುವಂತಹ ಅಪೋಲೋ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಜನರಲ್ ಚೆಕಪ್ ಕಾರಣಕ್ಕಾಗಿ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ ಅಪೋಲೋ ಆಸ್ಪತ್ರೆಗೆ. ಆಮೇಲೆ ಈ ಹೇಳಿ ಕೇಳಿ ಜನರಲ್ ಚೆಕಪ್ ಅಂತಂದರೆ ನಾರ್ಮಲ್ ಆಗಿ ಏನೆಲ್ಲ ಟೆಸ್ಟ್ಗಳನ್ನು ಮಾಡಿಸ್ತಾರೆ, ಆ ಕಾರಣಕ್ಕಾಗಿ ಅವ್ರು ಹೋಗಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಆಮೇಲೆ ಒಂದು ಕಡೆ ನಾಳೆ DCM ಅವರು ದೆಹಲಿಗೆ ಹೋಗ್ತಾರೆ, ಅದಾದಮೇಲೆ ಮುಖ್ಯಮಂತ್ರಿಗಳು ಕೂಡ ಹೋಗಬೇಕು ಬುಧವಾರದಿಂದ. ಬುಧವಾರ, ಗುರುವಾರ, ಶುಕ್ರವಾರ 3 ದಿವಸ ದೆಹಲಿಗೆ ಹೋಗ್ತಾ ಇದ್ದಾರೆ. ಈಗ ಶೇಷಾದ್ರಿಪುರಮಲ್ಲಿರುವಂಥ ಅಪೋಲೋ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಒಂದ್ ಕಡೆ ಶಾಸಕರ ಜೊತೆ ಸುರ್ಜೇವಾಲಾ 1-to-1 ಸಭೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜ್ಯಕ್ಕೆ ಸುರ್ಜೇವಾಲಾ ಅವರು ಸುಮ್ಸುಮ್ನೆ ಬರಲ್ಲ, ಏನೋ ಅಜೆಂಡಾ ಇಟ್ಕೊಂಡೇ ಬಂದಿರ್ತಾರೆ ಅಂತ ಶಿವಮೊಗ್ಗದಲ್ಲಿ BY Vijayendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ನೆಲಕಚ್ಚಿದೆ, ಅಭಿವೃದ್ಧಿಗೆ ಹಣ ಇಲ್ಲ, ಈ ಕೂಡಲೇ ಗ್ಯಾರಂಟಿಯನ್ನ ನಿಲ್ಲಿಸಬೇಕು, ರಾಯರೆಡ್ಡಿ ಗ್ಯಾರಂಟಿ ನಿಲ್ಲಿಸ್ತೇವೆ ಅಂತ ಹೇಳ್ತಾರೆ. ಸಿಎಂ ಸ್ಥಾನದ ಬಗ್ಗೆಯೂ ಕೂಡ ಅನಿಶ್ಚಿತತೆ ಕಾಡ್ತಾ ಇದೆ. ಅಜೆಂಡಾ ಜಾರಿಗೆ ತರೋದಕ್ಕೆ ಸುರ್ಜೇವಾಲಾ ಅವರು ಎಂಟ್ರಿ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನ ಶಿವಮೊಗ್ಗದಲ್ಲಿ ವಿಜಯೇಂದ್ರ ಅವರು ಹೇಳಿದ್ದಾರೆ.
ಅಂದ್ರೆ ಕಾಂಗ್ರೆಸ್ ಪಕ್ಷದ ರಾಜ್ಯದ ಉಸ್ತುವಾರಿಗಳು ಸುರ್ಜೇವಾಲಾ ಅವರು ಪದೇ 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 ಕರ್ನಾಟಕಕ್ಕೆ ಬಂದು ಶಾಸಕರನ್ನ ಸಮಾಧಾನ ಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಗೊಂದಲ ಇವತ್ತು ಆಡಳಿತ ಪಕ್ಷದಲ್ಲಿ ಇದೆ ಅನ್ನೋದನ್ನ ಸ್ವತಃ ಶಾಸಕರು ಇವತ್ತು ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ. VR Patil ಹೇಳ್ತಾರೆ, ಒಬ್ರು ಲಾಟ್ರಿ ಮುಖ್ಯಮಂತ್ರಿಗಳು ಅಂತೇಳಿ, ಅಂದ್ರೆ ಅರ್ಥ ನಿಮ್ಮ ಅವಧಿ ಮುಗಿದಿದೆ ಅಂತೇಳಿ. ಮತ್ತೊಂದ್ ಕಡೆ ಮುಖ್ಯಮಂತ್ರಿ ಹೇಳ್ತಾರೆ, ನಾವು ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಚೆನ್ನಾಗಿದೆ ಅಂತ ಹೇಳಿದ್ರೆ, ಬಸವರಾಜ ರೆಡ್ಡಿ ಅವರು ನಿಮ್ಮ ಕ್ಷೇತ್ರಗಳಿಗೆ ಅನುದಾನಕ್ಕೆ ಹಣ ಬೇಕು ಅಂತ ಹೇಳಿದ್ರೆ ಗ್ಯಾರಂಟಿಗಳನ್ನು ನಿಲ್ಲಿಸ್ತೇವೆ. ಇದು ಬೆದರಿಕೆ. ಈ ಬೆದರಿಕೆ ಆಗ್ತಾ ಇರ್ತಕ್ಕಂಥದ್ದು ಬಸವರಾಜ ರೆಡ್ಡಿ ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು. ನಾನು ಅನ್ಕೊಂಡಿದ್ದೇನೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳ ಸೂಚನೆ ಇಲ್ಲದೆ ಅವ್ರು ಏನೂ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ದಾಟಿನಲ್ಲಿ ಇವತ್ತು ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಅಸಹಾಯಕರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ರಾಜ್ಯದ ಉಸ್ತುವಾರಿಗಳು ಸುರ್ಜೇವಾಲಾ ಅವರು ಪದೇ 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 ಕರ್ನಾಟಕಕ್ಕೆ ಬಂದು ಶಾಸಕರನ್ನ ಸಮಾಧಾನ ಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಗೊಂದಲ ಇವತ್ತು ಆಡಳಿತ ಪಕ್ಷದಲ್ಲಿ ಇದೆ ಅನ್ನೋದನ್ನ ಸ್ವತಃ ಶಾಸಕರು ಇವತ್ತು ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ. BR Patil ಹೇಳ್ತಾರೆ ಒಬ್ರು ಲಾಟ್ರಿ ಮುಖ್ಯಮಂತ್ರಿಗಳು ಅಂತೇಳಿ. ಅಂದ್ರೆ ಅರ್ಥ ನಿಮ್ಮ ಅವಧಿ
ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಮತ್ತೊಂದು ಕಡೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ರಾಜ್ಯದಲ್ಲಿ ಹೃದಯಾಘಾತದಿಂದ ಸರಣಿ ಸಾವಾಗ್ತಾ ಇರುವಂತಹ ಕಾರಣಕ್ಕಾಗಿ ಹೃದಯಾಘಾತದ ಬಗ್ಗೆ ಮಾರ್ಗಸೂಚಿಯನ್ನ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ನೋಡಿ, ಈಗ ಆಲ್ರೆಡಿ ಸಮಿತಿಯನ್ನ ಏನ್ ರಚನೆ ಮಾಡಲಾಗಿತ್ತು ಅದರ ರಿಪೋರ್ಟ್ ಕೂಡ ಸರ್ಕಾರದ ಕೈ ಸೇರಿದೆ. ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ ತಜ್ಞರ ಟೀಮ್. ಹೃದಯಾಘಾತದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯಾಧಿಕಾರಿಗಳ ಜೊತೆ ಸಭೆ ಆಗಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ನಡೆದಿರುವಂತಹ ಸಭೆ ಇದು. ಏನ್ ಮಾಡಬೇಕು, ಯಾವ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಆರೋಗ್ಯ ಆಯುಕ್ತರು, ತಾಂತ್ರಿಕ ಸಮಿತಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಒಂದ್ ಕಡೆ ಅತಿ ಚಿಕ್ಕ ವಯಸ್ಸಿನ ಯುವಕರೆಲ್ಲರೂ ಕೂಡ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಾ ಇದ್ದಾರೆ. ದಿನ ಒಂದಲ್ಲ ಒಂದ್ ಕಡೆ ಹಾರ್ಟ್ ಅಟ್ಯಾಕ್ ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದೆ. ಆಮೇಲೆ ಒಂದ್ ಕಡೆ ಸರ್ಕಾರಕ್ಕೆ ಇದು ನಿದ್ದೆಗೆಡಿಸಿದೆ, ಏನ್ ಕಾರಣಕ್ಕಾಗಿ ಆಗ್ತಾ ಇದೆ, ಯಾವ ವಿಚಾರ, ಏನು ಎತ್ತ ಅಂತ. ಈಗ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೆದಿದೆ. ಅದರಲ್ಲಿ ಆರೋಗ್ಯದ ಆಯುಕ್ತರು, ತಾಂತ್ರಿಕ ಸಮಿತಿಯ ಅಧಿಕಾರಿಗಳು ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡುವಂತ ಸಾಧ್ಯತೆ ಕೂಡ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಈಗ ಆಲ್ರೆಡಿ ಒಂದು ಸಮಿತಿಯನ್ನ ಏನು ರಚನೆ ಮಾಡಲಾಗಿತ್ತು, ಆ ಸಮಿತಿ ಒಂದಷ್ಟು ವಿಚಾರಗಳನ್ನು ಅದರಲ್ಲಿ ಉಲ್ಲೇಖ ಮಾಡಿದೆ. ಯಾಕಂತಂದ್ರೆ ಬಹಳಷ್ಟು ಜನಕ್ಕೆ ಗೊಂದಲ ಇತ್ತು. ಕೋವಿಡ್ ವ್ಯಾಕ್ಸಿನ್ಗೂ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡಿರುವಂಥ ಕಾರಣಕ್ಕಾಗೇನೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತೇಳಿ. ಬಟ್ ಅದಕ್ಕೆ ಯಾವುದೇ ರೀತಿಯಾದಂಥ ಲಿಂಕ್ ಇಲ್ಲ ಅನ್ನುವಂಥದ್ದು ಕೂಡ ವರದಿಯಲ್ಲಿ ಹೊರಬಂದಿದೆ. ಹೃದಯಾಘಾತಕ್ಕೆ ಕೋವಿಡ್ ಲಸಿಕೆ ಕಾರಣ ಅಲ್ಲ ಅಂತ ರಿಪೋರ್ಟ್ ಬಂದಿದೆ. ತಾಂತ್ರಿಕ ಸಮಿತಿ ನೀಡಿದಂತಹ ವರದಿಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡುವಂತ ಕೆಲಸ ಆಗಿದೆ. ಈಗಾಗಲೇ ತಾಂತ್ರಿಕ ಸಲಹಾ ಸಮಿತಿಯಿಂದ ರಿಪೋರ್ಟ್ ಸಲ್ಲಿಕೆ ಮಾಡುವಂತ ಕೆಲಸ ಆಗಿದೆ. ಪ್ರಾದೇಶಿಕವಾರು ಜನರ ಜೀವನ ಶೈಲಿಯಿಂದ ಹೃದಯಾಘಾತ ನಡೀತಾ ಇದೆಯಾ? ಅತಿಯಾದ ಧೂಮಪಾನ ಮತ್ತು ಮದ್ಯಪಾನವೇ ಇದಕ್ಕೆ ಕಾರಣನಾ? ಸಮಿತಿ ಕೊಟ್ಟಿರುವಂತಹ ರಿಪೋರ್ಟ್ ಮೇಲೆ ಮಹತ್ವದ ಸಭೆ ನಡೀತಾ ಇದೆ.
ಹೃದಯಾಘಾತ ನಡೆಯುವಂತ ಬಗ್ಗೆ ಈಗ ಆಲ್ರೆಡಿ ಒಂದಷ್ಟು ವಿಚಾರಗಳು ಇವತ್ತಿನ ಸಭೆಯಲ್ಲಿ ಚರ್ಚೆಗೆ ಬಂದಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಆಮೇಲೆ ಅತಿಯಾದ ಧೂಮಪಾನ ಮಾಡೋದು, ಮದ್ಯಪಾನ ಮಾಡೋದು, ಅದರ ಜೊತೆಗೆ ಇವತ್ತಿನ ಲೈಫ್ ಸ್ಟೈಲ್ ಏನಿದೆ ಅದರಿಂದಾಗೇನೆ ನಾ ಹೇಳ್ತಾ ಇದ್ನಲ್ಲ, ಈಗ ಕೋವಿಡ್ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡ ಮೇಲೇನೆ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಇಲ್ಲ, ಇದಕ್ಕೆ ಮೊದಲು ಕೂಡ ಆಗ್ತಾ ಇತ್ತು ಹಾರ್ಟ್ ಅಟ್ಯಾಕ್ ಕೇಸ್ಗಳು. ಬಟ್ ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಕಳೆದ 1.5 ತಿಂಗಳು 2 ತಿಂಗಳ ಅಂತರದಲ್ಲಿ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಸದ್ದು ಮಾಡ್ತಾ ಇದೆ. ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಪುಟ್ಟ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಗುರಿ. ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ 6:15ಕ್ಕೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಥೇಟ್ ದರ್ಶನ್ ಮತ್ತು ಪವಿತ್ರ ಪ್ರಕರಣವನ್ನ ನೆನಪಿಸುವಂತಹ ಒಂದು ಹಲ್ಲೆ ಕೇಸ್ ಬೆಳಕಿಗೆ ಬಂದಿದೆ. ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ನಾನೇ A1, ನೀನೇ A2 ಅಂತ ಗ್ಯಾಂಗ್ ಹಲ್ಲೆಯನ್ನ ನಡೆಸಿದೆ. ದರ್ಶನ್ ಮತ್ತು ಗ್ಯಾಂಗ್ನ ವಿಕೃತಿ ಕೃತ್ಯವೇ ರಕ್ಕಸರಿಗೆ ಪ್ರೇರಣೆ ಆಯ್ತಾ ಗೊತ್ತಿಲ್ಲ. ಥೇಟ್ ಅದೇ ತರ ಹಲ್ಲೆ ಮಾಡಿದ್ದಾರೆ. ರೇಣುಕಾ ಸ್ವಾಮಿಗೆ ಹೊಡೆದಂತೆ ಹೇಳಿ ಹೇಳಿ ಹೊಡೆದಿದ್ದಾರೆ. ಮಾಜಿ ಪ್ರಿಯಕರನಿಗೆ ಥಳಿಸಿದ್ದಾರೆ.
ಒಂದ್ ಕಡೆ ಆತನನ್ನು ಹೊಡಿತಾ ಇದ್ರೆ ಆ ಯುವತಿ ನಗ್ತಾ ಇದ್ದಾಳೆ. ನೆಲಮಂಗಲದ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆಸಿ ಕಿಡಿಗೇಡಿಗಳು ವಿಕೃತಿ ಮೆರೆದಿದ್ದಾರೆ. ಯುವಕನ ಮರ್ಮಾಂಗ ತುಳಿದು ರಕ್ಕಸರು ವಿಕೃತಿ ಮೆರೆದಿದ್ದಾರೆ. ಅದನ್ನು ವಿಡಿಯೋ ಬೇರೆ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಒಂದು ಚೂರು ಭಯ ಇಲ್ಲ. 8ರಿಂದ 10 ಜನ ಸೇರ್ಕೊಂಡು ಆ ಯುವಕನನ್ನ ಬೆತ್ತಲೆಗೊಳಿಸಿ ಮರ್ಮಾಂಗಕ್ಕೆ ತುಳಿದು ಹಲ್ಲೆಯನ್ನ ಮಾಡಿದ್ದಾರೆ.
ನಿಜ ಒಪ್ಕೋ. ಹಾಕೋಣ. ಕೈ ಕೈ ಇಳ್ಸೋ. ನಿಜ ಒಪ್ಕೋ.
ಮಿಂಟು ಬೇಡ, ಮಿಂಟು ಬೇಡ, ತಾಳು.
ನಿಜ ಒಪ್ಕೋ.
ಮಿಂಟು ಬೇಡ, ಮಿಂಟು ಬೇಡ, ತಾಳು.
ನಿಜ ಒಪ್ಕೋ.
ಒಳಗಡೆ ಬಂದ್ರೆ
ಇದ್ ಬಿತ್ತು ಗುರು. ಬೇಡ, ಹೊಡಿತೀನಿ ಇವಾಗ. ಸ್ನ್ಯಾಪ್ ಹಾಕ್ಬೇಕು, ಹೊಡಿಯೋ ಸಾಂಗ್ ಆಡೋ. ಇದೆ ಇದೆ ಇದೆ, ದೇಖೋ ದೇಖೋ ಆಡೋ. ನೀನ್ ಹೊಡಿ ಒಂದು ಹಾಕೋ, ಆಡೋ ಆಡೋ. ಕುತ್ತೆ ಕಿತ್ನೆ ಆದ್ಮಿ ರೇ.
ತಳಿ ತಳಿ, ಆಚೆ ಹಾಕೊಳ್ಳೋಣ, ಆಚೆ ಹಾಕೋಣ.
ಆಯ್ತು ಅಣ್ಣ, ಹೊಡಿತೀರ ಅಣ್ಣ, ಅಣ್ಣ ಹೊಡಿತೀರ ಅಣ್ಣ, ಅಣ್ಣ ಹೊಡಿತೀರ ಅಣ್ಣ. ಒಳಗಡೆ ಬಂದ್ರೆ.
ಇದ್ ಬಿತ್ತು ಗುರು.
ಡಿ ಗ್ಯಾಂಗ್ ಮಾದರಿಯೇ ಯುವಕನ ಮೇಲೆ ಭೀಕರ ಹಲ್ಲೆ ನಡೆಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ ನಾವು. ಮಾಜಿ ಗೆಳತಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಕ್ಕೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಹುಡುಗಿ ಮುಂದೆ ಬಿಲ್ಡಪ್ ತೆಗೆದುಕೊಳ್ಳೋದಕ್ಕೆ ಹೊಡೆದಿದ್ದಾರೆ. A1 Hemanta, A2 ನಾನು ಅಂತ ವಿಡಿಯೋ ಮಾಡಿ ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಓರ್ವನ ಮೇಲೆ 8ರಿಂದ 10 ಯುವಕರು ಬಟ್ಟೆ ಬಿಚ್ಚಿ ಹೊಡೆದಿದ್ದಾರೆ. ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 17 ವರ್ಷದ ಬಾಲಕಿಯನ್ನ ಬಂಧಿಸಲಾಗಿದೆ. ನೆಲಮಂಗಲದ ಸೋಲದೇವನಹಳ್ಳಿ ಪೊಲೀಸರಿಂದ ಅರೆಸ್ಟ್ ಮಾಡುವಂತ ಕೆಲಸ ಆಗಿದೆ. ಸಾಯೋ ರೀತಿಯಲ್ಲಿ ಹೊಡೆದ್ರೂ ಕೂಡ ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ. ಯಾರಿಗೂ ಭಯ ಇಲ್ಲ ಕಾನೂನು ಮೇಲೆ. ಆಮೇಲೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ ನೋಡಿ, ಬಟ್ಟೆ ಬಿಚ್ಚಿದ್ದಾರೆ, ಕಾರಲ್ಲಿ ಕರ್ಕೊಂಡು ಬರ್ಬೇಕಾದ್ರೆ ಹೊಡೆದಿದ್ದಾರೆ, ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಹಿಗ್ಗಾಮುಗ್ಗ ಥಳಿಸಿದ್ದಾರೆ.
ಆಮೇಲೆ ಇಷ್ಟೆಲ್ಲ ಆಗ್ತಾ ಇದ್ರು, ತನ್ನ ಪ್ರಿಯಕರನಿಗೆ ಹೊಡಿತಾ ಇದ್ರು, ನಗ್ತಾ ಇದ್ದಾಳೆ ಅಂತ ಅಂದ್ರೆ ಮಾನ ಮರ್ಯಾದೆ ಇದೆಯಾ ಇವರಿಗೆಲ್ಲ? ಮನೇಲಿ ಏನಕ್ಕೆ ಕಳಿಸ್ತಾರೆ ಕಾಲೇಜ್ಗೆ? 2 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರು, ಅದಾದ್ಮೇಲೆ ಒಂದ್ 2-3 ತಿಂಗಳಲ್ಲಿ ಬ್ರೇಕಪ್ ಆಗತ್ತೆ. ಆ ಯುವತಿಗೆ ಬೇರೆ ಹುಡುಗನ ಜೊತೆ ಪರಿಚಯ ಆಗತ್ತೆ. ಪ್ರೀತಿ ಮಾಡಿದಂತ ಕಾರಣಕ್ಕಾಗಿ ಆ ಯುವತಿಗೆ ಏನೋ ಮೆಸೇಜ್ ಮಾಡಿರ್ತಾನೆ. 8 ರಿಂದ 10 ಜನ ಸೇರ್ಕೊಂಡು ಪ್ಲಾನ್ ಮಾಡ್ಕೊಂಡು ಮಾತಾಡ್ಬೇಕು ಬಾ ಅಂತ ಕರ್ಕೊಂಡು ಹೋಗಿ ಈ ರೀತಿಯಾಗಿ ಹಲ್ಲೆ ಮಾಡಿ, ಅವ್ರು ಧೈರ್ಯ ಮೆಚ್ಚಬೇಕು ನೋಡಿ, ವಿಡಿಯೋ ಮಾಡ್ಕೊಂಡು ಅದನ್ನ ಹಲ್ಲೆ ನಡೆಸಿದ್ದಾರೆ.
Renukaswamy case. A1 A1 A2 A3 4 5 ಅಕ್ಕಿ.
ಫೋಟೋ ತೆಗೆಸಿಕೊಳ್ಳಲು ಹೋಗಿ ವ್ಯಕ್ತಿಯೊಬ್ಬ ನೀರು ಪಾಲಾಗಿರುವಂತಹ ಘಟನೆ ನಡೆದಿದೆ. ಕಾವೇರಿ ನದಿಯಲ್ಲಿ ಮಹೇಶ್ ಎಂಬ ವ್ಯಕ್ತಿ ಕೊಚ್ಚಿ ಹೋಗಿದ್ದು, ಆಯಾ ತಪ್ಪಿ ನದಿಗೆ ಬಿದ್ದಿದ್ದಾನೆ ಆಟೋ ಚಾಲಕ ಮಹೇಶ್. ಶ್ರೀರಂಗಪಟ್ಟಣದ ಸರ್ವಧರ್ಮ ಆಶ್ರಮದ ಬಳಿ ನಡೆದಿರುವಂತಹ ಘಟನೆ ಇದು. ಕಾವೇರಿ ನದಿಯಲ್ಲಿ 36 ವರ್ಷದ ಮಹೇಶ್ ಕೊಚ್ಚಿ ಹೋಗಿದ್ದು, ನಿನ್ನೆ ಸ್ನೇಹಿತರೊಂದಿಗೆ ಕೆಆರ್ಎಸ್ಗೆ ಮಹೇಶ್ ಹೋಗಿರ್ತಾರೆ. ಆಶ್ರಮದ ಬಳಿ ಫೋಟೋ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಸದ್ಯ ಅಗ್ನಿಶಾಮಕ ದಳದಿಂದ ಮಹೇಶ್ಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಅನ್ನಭಾಗ್ಯ ಯೋಜನೆಗೆ ಮತ್ತೊಂದು ವಿಘ್ನ ಎದುರಾಗಿದೆ. ಬೆಂಗಳೂರಲ್ಲಿ ಇವತ್ತಿಂದ ಮತ್ತೆ ಲಾರಿ ಮುಷ್ಕರವನ್ನು ನಡೆಸಲಾಗುತ್ತೆ. ಅನ್ನಭಾಗ್ಯ ಅಕ್ಕಿ ಸಾಗಣೆ ವೆಚ್ಚವನ್ನ ಸರ್ಕಾರ ಕೊಡ್ತಾ ಇಲ್ಲ. ಹಿಂದೆ ಲಾರಿ ಮುಷ್ಕರ ಆಗಿತ್ತು, ಒಂದಷ್ಟು ಡಿಮ್ಯಾಂಡ್ಗಳನ್ನ ಮುಂದಿಟ್ಕೊಂಡು ಲಾರಿ ಮುಷ್ಕರವನ್ನ ಕೈಗೊಂಡಿದ್ರು. ಈಗ ಅನ್ನಭಾಗ್ಯ ಅಕ್ಕಿ ಸಾಗಣೆಯ ವೆಚ್ಚ ಏನೈತೆ ಅದನ್ನ ಸರ್ಕಾರ ಕೊಡ್ತಾ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ವಿವಿಧ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿ ಮುಷ್ಕರವನ್ನ ನಡೆಸೋದಕ್ಕೆ ಲಾರಿ ಚಾಲಕರು ಮುಂದಾಗಿದ್ದಾರೆ.
ಈಗ ಆಲ್ರೆಡಿ ಗ್ಯಾರಂಟಿ ಯೋಜನೆಗಳ ಮೂಲಕ ಒಂದು ಕಡೆ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ, ಕಾಂಗ್ರೆಸ್ ಪಕ್ಷ. ಆಮೇಲೆ ಈ ಲಾರಿ ಮುಷ್ಕರದಿಂದಾಗಿ ಮತ್ತಷ್ಟು ತೊಂದರೆ ಆಗೋದಂತೂ ಗ್ಯಾರಂಟಿ. ಇವತ್ತಿಂದ ಮತ್ತೆ ಲಾರಿ ಮುಷ್ಕರ ನಡೆಯುತ್ತೆ ಅಂತೇಳಿ ಗೊತ್ತಾಗ್ತಾ ಇದೆ. ಆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಏನಿರುತ್ತೆ, ಅಕ್ಕಿ ತಗೊಂಡು ಬರೋದು, ಆಮೇಲೆ ಬೇರೆ ಇದರದ್ದು ಪೇಮೆಂಟ್ ಕೊಡ್ತಾ ಇಲ್ಲ ಅಂತೇಳಿ ಈಗ ಈ ವಿಚಾರವನ್ನು ಅದರ ಜೊತೆಗೆ ಇನ್ನೂ ಒಂದಷ್ಟು ಡಿಮ್ಯಾಂಡ್ಗಳನ್ನು ಈಡೇರಿಸಬೇಕು ಅಂತೇಳಿ ಆಗ್ರಹಿಸಿ ಸರ್ಕಾರದ ವಿರುದ್ಧ ಮುಷ್ಕರ ಮಾಡೋದಕ್ಕೆ ಅಗೇನ್ ಲಾರಿ ಚಾಲಕರು ಮುಂದಾಗ್ತಾ ಇದ್ದಾರೆ. ಬಾಕಿ ಹಣ ನೀಡೋದಕ್ಕೆ ಡೆಡ್ಲೈನ್ ಅನ್ನ ಕೊಟ್ಟಿದ್ರು ಮಾಲೀಕರು. 250 ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿ ಅನ್ನುವಂಥ ಒತ್ತಾಯ. ಒಂದು ವೇಳೆ ಹಣ ಬಿಡುಗಡೆ ಮಾಡಲಿಲ್ಲ ಅಂತ ಅಂದ್ರೆ ಮುಷ್ಕರ ಮಾಡೋದಾಗಿ ಎಚ್ಚರಿಕೆ ಕೂಡ ಕೊಟ್ಟಿದ್ರು. ಒಂದಷ್ಟು ಸಂಘಟನೆಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಈ ರೀತಿಯಾದಂತಹ ಎಚ್ಚರಿಕೆ ಕೊಟ್ಟಿತ್ತು. 5 ತಿಂಗಳಾದ್ರೂ ಕೂಡ ಬಾಕಿ ಮೊತ್ತವನ್ನ ಪಾವತಿ ಮಾಡುವಂತ ಕೆಲಸ ಆಗಿಲ್ಲ. ಬಾಕಿ ಹಣವನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ಅನ್ನಭಾಗ್ಯ ಅಕ್ಕಿ ಏನಿದೆ ಅದನ್ನ ಪೂರೈಸಲ್ಲ ಅಂತ ಹೇಳಿದ್ದಾರೆ.
ಗಾಡಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧನ್ಯವಾದಗಳು. ಇತ್ತೀಚೆಗೆ ಅನ್ನಭಾಗ್ಯದಕ್ಕಾಗಿ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ರೇಷನ್ ಅಂಗಡಿ ಎಲ್ಲದಕ್ಕೆ ನಾವು ಅಕ್ಕಿ ಕಳಿಸ್ತಾ ಇದೀವಿ 10 ಕೆಜಿ ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ. February, March, April, May, June ತನಕ ನಮ್ಗೆ ಇದ್ರ ತನಕ ನಮ್ಗೆ ಬಾಡಿಗೆನ ಕೊಟ್ಟಿಲ್ಲ, ಲಾರಿ ಬಾಡಿಗೆನ ಕೊಟ್ಟಿಲ್ಲ. ನೀವು ಎಷ್ಟೋ ಕಷ್ಟ ಇದೆ ಹಂಗಂತ ಹೇಳ್ಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಪಾಲಾಗೋಗ್ಬಿಡ್ತೀವಿ. ಇದ್ರೂ ತಾಮಂದು ನಾವು ಮನೆಯಲ್ಲಿರೋ ಒಡವೆಲ್ಲ ಒತ್ತಿಟ್ಟು ತಾಮಂದು ಡೀಸೆಲ್ ಹಾಕಿ ಓಡಿಸುವ ಕೂಡ ನಮ್ಗೆ ಆಗಿಲ್ಲ ಸ್ವಾಮಿ, ನಮ್ದು ಡ್ಯೂ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಲಾರಿಯವರು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಫೈನಾನ್ಸರ್ಸ್ ಎಲ್ಲ ಲಾರಿಗಳನ್ನೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಮಾಡಕ್ ಆಗೋದಿಲ್ಲ.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ashwaveega news. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.